ಅಲಕಲ ಮಗ, ಯಾಕೆ ಬರಕ್ ಹೋದಿ?
ನಾನು ಇರಕ್ಕಿಲ್ಲಕವ ಅಲ್ಲಿ, ನನ್ಗೆ ಅಲ್ಲಿ ಇರಕ್ಕೆ ಆಯ್ತಿಲ್ಲ. ನನ್ಗೆ ನೀನು ಭಾಳ ನೆನ್ಪತಿಯೇ, ಅಪ್ಪ ನೀನು ನೆನ್ಪತಿರಿ. ನಾನು ಅಲ್ಲಿಗೆ ಹೋಗ್ತಿಲ್ಲ ನಾನು. ಅಪ್ಪ ಅವ ನನ್ ಕಳಿಸ್ಬಿಡಿ ನೀವು.
ಅಲ್ಲಕಲ್ಲ, ನಿನಗೆ ಬುದ್ಧಿ ಇಲ್ವಲ್ಲ ನಿನ್ಗೆ? ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಈ ಒಂದು ಸತಿ ಹೇಳಿದ್ರೆ ಅರ್ಥ ಹಾಕಿಲ್ವಾ? ಓ ನೀನು ಸರಿಕಪ್ಪ, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಯಾ. ಅವರೆಲ್ಲ ಬಂದ್ಬಿಟ್ಟು ಈಗ ಪೊಲೀಸ್ನವರು ನಮ್ಮನ್ನೇ ಹಾಕೊಂಡು ಒಳಕಾಕತ್ತಾರ ಗೊತ್ತಾ? ಅವ್ರೇನೋ ಕಂಪ್ಲೇಂಟ್ ಕೊಟ್ರೆ ನಾವೆಲ್ಲ ಫೋನ್ ಮಾಡಿ ಕರ್ಸ್ಕೊಂಡಿದ್ದೇವೇನೋ ಅಂತ. ಹೋಗಿ ಅಲ್ಲಿ ಮುರ್ವಾದಿಂದ ಅಲ್ಲಿ ಇರೋಗು ಅಂದರೆ ಹೆಂಗಾತ ನೋಡು.
ಇಲ್ಲಕಪ್ಪ, ನಾನು ಪೊಲೀಸ್ನವ್ರ್ಗ ನಾನು ಹೇಳ್ತೀನಿ, ನಾನು ಏನು ಕಾನೂನು ಕಟ್ಟಿಲ್ವಾ? ನನ್ಗೆ ಗೊತ್ತಿಲ್ಲ, ನಾನು ಸಣ್ಣ ಮಗುವ, ನನಗೆ ಬುದ್ಧಿ ಹೇಳಕ್ಕೆ ಬರಬೇಡ ನೀನು. ನಾನು ಹೋಗಲ್ಲ, ನಾನು ಹೋಗಿಲ್ಲ ಅಂದಮೇಲೆ ಹೋಗಿಲ್ಲ ಅಷ್ಟೇ, ನಾನು ಇಲ್ಲೇ ಇರ್ತೀನಿ.
ಲೋ ಯಾಕ್ಲ ಮಗ, ಯಾಕಪ್ಪ ಹಿಂಗೆ ಆಟ ಮಾಡಿಯ ನೀನು? ನೋಡು, ಅವು ಅಕ್ಕ ನೀನು ಎತ್ತಾಯಿ ಕಣಪ್ಪ, ನಾನು ಸಾಕಿರ್ಬೋದು, ಎತ್ತಿರೋರ್ಗೆಲ್ವಲ್ಲ ನೀನು ಗೌರವ ಕೊಡ್ಬೇಕಾಗಿರೋದು. ಪಾಪ ಅಕ್ಕ ಆಗ್ಲಿಂದ ನೀನು ದೂರ ಮಾಡ್ಕೊಂಡು ಅವ್ರು ಅನ್ಬೋಸಿರೋ ಸಾಕಾಕಿರಲ್ಲ ಕುಸೆ. ಯಾಕೆ ಹಿಂಗೆ ಆಡ? ಯಾಕ್ಲ ಬ್ಯಾಡಕಪ್ಪ, ಹಿಂಗೆ ಆಡ್ಬೇಡಕಲ್ಲ ಮಗ ನೀನು. ಹೊಂಟೋಗು ನೀನು, ಹೋಗಕ್ಕಂತ ನೀನು.
ನಾನು ಹೋಗಿಲ್ಲ ನಾನು ಕಬ್ಬ, ನೀನು ಎಷ್ಟೇ ಹೇಳು ನಾನಂತೂ ಹೋಗಿಲ್ಲ ನಾನು. ನಿಂದ ಅಮ್ಮಯ್ಯ ಅಂತೀನಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ ನೀವು. ನನ್ಗೆ ಅಲ್ಲಿ ಇರೋಕೆ ಆಯ್ಕಿಲ್ಲ, ಎಲ್ಗೋ ಕರ್ಕೊಂಡೋಗಿ ಬಿಟ್ಟಂಗೆ ಆಯ್ತದ, ಎಲ್ಗೋ ಕಾಡು ಕರ್ಕೊಂಡೋಗಿ ಬಿಟ್ಟಂಗೆ ಆಯ್ತದಕ್ಕಪ್ಪ. ಅವ್ವ ನಿಂದ ಅಮ್ಮಯ್ಯ ಅಂತೀನಿ, ನಾನು ಮಾತ್ರ ಕಳಿಸ್ಬೇಡ ನಾನು.
ನಿನ್ಗೆ ಹಿಂಗೆ ಹೇಳಿದ್ರೆಲ್ಲ ಆಯ್ಕಿಲ್ಲಕಲ್ಲ ನಿನ್ಗೆ. ಹೋಲ ಸುಮ್ಮನೆ ನೀನು. ನಿಮಗೂ ನನಗೂ ನಿನಗೂ ನಮಗೂ ಏನ ಸಂಬಂಧ? ಏನು ಸಂಬಂಧ ಹೇಳು?
ಏನಪ್ಪ ಇವ ಸಂಬಂಧ ಕೇಳೋ ನೀನು? ಅವತ್ತೇ ಅವ ಅಮ್ಮ ನಿಮ್ಮ ಕೊಡಾಕ ನಂಗೆ ಬೇಡ, ಇದು ನಮ್ಮ ಕೂಸಲ್ಲ ಅನ್ಬೇಕಾಗಿತ್ತು ನೀನು. ಕರ್ಕ ಬಂದ್ಬಿಟ್ಟು ಅಷ್ಟು ಚೆನ್ನಾಗಿ ಸಾಕಿ ಸಲ್ಬಿಟ್ಟು ಈಗ ಹಿಂಗೆ ಆಡ್ದೆ ನಾನು ಹೋಗಲ್ಲ, ನಾನು ಇಲ್ಲೇ ಇರೋದು ನಾನು. ಅವ್ವ ನಿಂದ ಅಮ್ಮಯ್ಯ ಅಂತೀನಿ, ನನ್ನ ಮಾತ್ರ ಕಳಿಸ್ಬೇಡ, ನನಗೆ ಇರೋಕೆ ಹಾಕಿಲ್ಲ ಅಲ್ಲಿ. ಹ್ಞೂ ನೋಡು, ಹ್ಞೂ ಆಯಿತು, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ಓಡಾಡ್ಕೊಂಡಿರ್ತೀನಿ, ಇಲ್ಲಿ ತಿಂಗ್ಳಿರ್ತೀನಿ, ಅಲ್ಲೊಂದು ವಾರ ಇರ್ತೀನಿ. ನನ್ಗೆ ಇಲ್ಲಿ ನನಗೆ ನಿನ್ನ ಬಿಟ್ಬಿಟ್ಟು ಇರೋಕೆ ಹಾಕಿಲ್ಲಕವ, ನಿಂದ ಅಮ್ಮಯ್ಯಕವ ಕಳಿಸ್ಬೇಡ ನಾನು.
ಓ ಸುಮ್ಮನೆ ಕೋಪ ಬರ್ಸ್ಬೇಡ, ನಡೀಗ ನಡೀಗ ಬಸ್ ಬರ್ತದ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಹೇಳ್ದಂಗೆ ಕೇಳ್ದಂಗೆ ಕದ್ ಬಂದಿದೆಯಲ್ಲ, ಅವ್ರು ಎಷ್ಟು ಗಾಬರಿ ಹಾಕಿಲ್ಲ, ಎಷ್ಟು ಗಾಬರಿ ಹಾಕಿಲ್ಲ, ಎಲ್ಲೋದ್ನೋ ಏನೋ ಅನ್ಕೊಂಡು ಅವ್ರು ಚಿಂತೆ ಮಾಡಕ್ಕಿಲ್ವಾ? ಗ್ಯಾರ ಬೇಡವಾ ನಿನ್ಗೆ? ಇದನ್ನೇ ನೀನು ಕಲ್ತಿರೋದು ನೀನು. ಅಲ್ಲ ಹೇಳಿದ್ರ ಅರ್ಥ ಮಾಡ್ಕೋಬೇಕು. ಅಷ್ಟು ಪ್ರೀತಿಯಾಗವ್ರ, ಅಷ್ಟು ಎಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಅಷ್ಟು ಪ್ರೀತಿಯಾಗವ್ರ. ಆ ಪ್ರೀತಿಯ ಉಳ್ಸ್ಕೊಳಕ್ ಕಲಿ ನೀನು. ಹಿಂಗಾಡೋದಲ್ಲ ನೀನು. ಇಲ್ಲಿಗೆ ಯಾಕೆ ಬಂದೋ ಕಣೆ ಅವನ್ನ ಕರೆದಿದ್ವಾ ನಾವು, ಫೋನ್ ಮಾಡಿದ್ವಲ್ಲ ಬಾಲ ಅಂತ ನಿನ್ನ. ಯಾಕೆ ನಾವು ನಿಮ್ದಾಗಿರೋದು ನಿಂಗೆ ಇಷ್ಟ ಇಲ್ವಾ ನಿನ್ಗೆ? ಓ
ನೀನು ಏನಾರೋನು ನಾನಂತೂ ಹೋಗ್ಲಕ್ಕಪ್ಪ, ನನ್ಗೆ ಗೊತ್ತು ನಾನು ಹೋಲಿ ಅಂತ. ಆದ್ರೂ ಸುದ್ರ ಬೋದ್ರ ಆಡಿದ್ರ ಹೋಯ್ತೀನಿ ಅನ್ಕೊಬಿಟ್ಟಿದ್ದೆಯಾ ನೀನು. ಹೊಡಿ ಬಡಿ ಸಾಯಿಸು, ನಾನು ಇಲ್ಲೇ ಸಾಯ್ತೀನಿ ಬರ್ತಾವು, ನಾನಂತೂ ಹೋಗಲ್ಲ.
ಅದಕ್ಕ ನಮ್ಮ ಜೀವ ತೆಗಿಬೇಕು ಅನ್ಕೊ ಬಂದಿದ್ದೆ ಇಲ್ಲ ನೀನು, ನಮ್ಮನ್ನ ಒಳಗೆ ಹಾಕ್ಸ್ಬೇಕು ಅನ್ಕೊಂಡಿದ್ಯಾ ನೀನು? ಮರ್ಬೋದಿಲ್ಲ ಹೋಗು ನೀನು. ನಿನ್ನೆ ನಮ್ಮ ಮಗಾಲಕತ್ತ ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಕಿವಾ? ಸುಮ್ಮನೆ ನಮ್ಮ ನೆಮ್ಮದಿಯ ಕಾಳು ಮಾಡ್ದೈ, ಹೋಗು ಸುಮ್ಮನೆ. ನಿನ್ನಿಂದ ನಾವಿರ್ಬಾರ್ದು ಕಲ, ನಿಮ್ಮಿಂದ ನಾವೇನಾದ್ರು ಮಾಡ್ಕೊ ಸಾಯ್ಲಿ ಅಂತ ಹೇಳ್ತದೆ ನೀನು.
ಅಲ್ಲಕ್ಕಪ್ಪ ಹುಡ್ಗ, ಅಮ್ಮನು ನೀನು ಬಿಟ್ಬಿಟ್ಟಿರೋ ಮಾತಿಲ್ಲ. ಈಗ ನೀನು ಸಾಯೋದು ಬೇಡ, ನಾನೇ ಸತ್ತೋಗ್ಬಿಡ್ತೀನಿ. ಅದು ಒಳ್ಳೆ ನಿಮ್ಮದು ಕೆಲಸ ಅಲ್ವಾ? ನೀವು ಯಾರು ನೆಮ್ಮದಿಯಾಗಿರಿ, ನನಗಂತೂ ನೆಮ್ಮದಿ ಇಲ್ಲ. ಅಲ್ಲಕ್ಕಪ್ಪ, ಆಗ್ಲಿಂದ ಕಷ್ಟಪಟ್ಟು ಸಾಕಿದಿರಿ ಅಲ್ವಾ, ನಿಮ್ಗೆ ನಾನು ಸಾಯಿಸೋ ಅಧಿಕಾರ ಅದ. ಒಂದು ಕೆಲಸ ಮಾಡಿ, ನಿಮ್ಗೆ ನನ್ನಿಂದ ತೊಂದರೆ ಆಯ್ತದ ಅಂದ್ರೆ ಒಂದು ತೊಟ್ಟು ವಿಸಾಕ್ಬಿಟ್ಟು ಸಾಯಿಸ್ಬಿಡಿ, ನೆಮ್ಮದಿಯಾಗಿ ಸತ್ತೋಗ್ಬಿಡ್ತೀನಿ ನಾನು. ಹಿಂಗೆಲ್ಲ ಚಿತ್ರಹಿಂಸೆ ಕೊಡಬೇಡಿ ನೀವು. ಎಷ್ಟೇ ಬೋದ್ರು ಅಷ್ಟೇ, ಆಡಿದ್ರು ಅಷ್ಟೇ, ನಾನಂತೂ ಹೋಗಿಲ್ಲ. ನಾನೇನು ಸಣ್ಣ ಕೂಸಲ್ಲ ನಾನು, ನನಗೂ ಎಲ್ಲ ಕಾನೂನು ಗೊತ್ತು. ನಾನು ಹೋಗಿಲ್ಲ ನಾನು. ಯಾರು ಯಾವ ಪೊಲೀಸ್ನವ್ರು ಬರಲಿ ಯಾರು ಬರಲಿ ನನ್ಗೆ ಹೇಳೋಕೆ ಚೆನ್ನಾಗಿ ಗೊತ್ತು, ನಾನು ಹೇಳ್ತೀನಿ. ಅಪ್ಪ ಅವ್ವ ಅಮ್ಮ ನಿಮ್ದು ಅಮ್ಮ ಯಾಕಮ್ಮ, ನಾನು ಮಾತ್ರ ಕಳಿಸ್ಬೇಡಿ. ಅಲ್ಲಿ ಹೋದ್ರ ನನಗೆ ಹೆಂಗೆ ಹೆಂಗೋ ಆಯ್ತದ. ಅವರು ಪ್ರೀತಿಯಾಗೆ ನೋಡ್ಕೋತಾರ, ಅವ್ರು ನನಗೆ ಇರೋಕ್ಕಾಗಿಲ್ಲ. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ.
ನಮ್ಮ ಪಾಡಿಗೆ ನಾನು ಬಿಟ್ಬಿಡಿ, ನಾನು ಇಲ್ಲೇ ಇತ್ಕೊಂಡು ಹೋಯ್ತೀನಿ. ನಿಮ್ಗೆ ಏನು ತೊಂದರೆ ಕೊಡೋಕ್ಕಿಲ್ಲಕವ. ಅಪ್ಪ, ನಾನು ಕಳಿಸ್ಬೇಡಕಪ್ಪ ನೀನು.
ಅಲ್ಲ ಕುಸೆ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ? ಬ್ಯಾಡಕನ. ನೋಡ್ಲ, ಇಷ್ಟಿಂದ 25 ವರ್ಷದಿಂದನೂ ಆ ಎತ್ತು ತಾಯಿ ದೂರ ಮಾಡ್ಕೊಂಡಿದ್ದೆ. ಈಗ ಹೆಂಗೋ ಭಗವಂತನ ದಯೆಯಿಂದ, ಮಾತಪ್ಪನ ದಯದಿಂದ ಈಗ ನಿಮ್ಮ ತಾಯಿ ನಿಂಗೆ ಸಿಕ್ಕವಳ. 4 ದಿವಸ ನಿಮ್ಮದಾಗೆ ಇರ್ಬೇಕಲ್ವಲ್ಲ, ಅವ್ರಿಗೂ ಆಸೆ ಇರ್ತದಲ್ವಪ್ಪ. ಈಗ ಸಾಕಿ ಸಲ್ವಿ ನಮಗೆ ನಿನ್ ಬಿಟ್ಬಿಟ್ಟಿರಕ್ಕಾಯ್ತಿಲ್ಲ. ಎತ್ತು ತಾಯಿಗ ಹೆಂಗ್ಲ ಇರಕ್ಕದು? ಅದನ್ನ ನೀನು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಕುಸೆ ನೀನು. ಅಲ್ಲಕಪ್ಪ, ನೀನೇನು ಬುರ್ನೇ ಬೇಡ, ಪರ್ಮನೆಂಟಾಗಿ ಅಲ್ಲಿ ಇದ್ಬಿಡು ಅಂತ ಹೇಳಿದ್ವಾ? ನಾವು ಹೇಳ್ತಾ ಇರೋದೇನ, ಅಲ್ಲೊಂದು ತಿಂಗಳಿರು, ಇಲ್ಲಿ ಬಂದು 4 ದಿವಸ ಇರು, ಹೋಯ್ತಾ ಬರ್ತಾ ಇದ್ರ ನಿನಗೆ ಸರಿ ಆಯ್ತದಕ್ಕಪ್ಪ. ಯಾಕೆ ಹಿಂಗೆ ಅರ್ಧೈ? ಯಾಕ್ಲ ಕುಸೆ ಹಿಂಗಾಡಿ? ನೋಡು, ನೀನು ಹುಟ್ದ ತಕ್ಷಣ ಗೊತ್ತಾಯ್ತು ನೀನು ನನ್ನ ಮಗ ಅಲ್ಲ ಅಂತ. ಹಂಗನ್ಕೊಂಡು ನೀನು ಪ್ರೀತಿ ಕಮ್ಮಿ ಮಾಡಿದ್ನಾ? ಈಗ ನೀನು ಅಲ್ಲಿ ಹೋದ ತಕ್ಷಣ ನಾವು ಮರ್ತ್ಬಿಟ್ವಾ ನಿನ್ನ? ಮರ್ತವಪ್ಪ. ನಿನ್ನ ಮೇಲೆ ಜೀವ ಅದಕ್ಕಲ್ಲ ನಮ್ಗೆ. ನೀನು ಅಲ್ಲಿ ಹೋದ್ರು ಅಷ್ಟೇ, ಇಲ್ಲಿದ್ರು ಅಷ್ಟೇ. ನನ್ನ ಮಾತು ಕೇಳ ಮಗ ನೀನು. ನೀನು ಹಿಂಗೆ ಆಡಿದ್ರೆ ನಮ್ಗೆ ಭಾಳ ಬೇಜಾರ್ಕಪ್ಪ. ನೋಡು, ಅವ್ರು ಏನು ಅನ್ಕೊಳಕಿವಲ್ಲ, ದೊಡ್ಡ ಮನುಷ್ಯನ ಕಳ್ಸ್ಕೊಟ್ಬಿಟ್ಟು ತಿರ್ಗಾ ವಾಪಸ್ ಕರ್ಸ್ಕೊಂಡ್ರು ಅಂತ ಅನ್ಕೊಳಕಿಲ್ವ ಕುಸೆ? ನಮ್ಮ ಮಾತು ಕೇಳಪ್ಪ. ಆ ತಾಯಿಗೆ ನೋವು ಕೊಡೋದು ಎಷ್ಟು ಧರ್ಮೂಲ. ನೀನು ಇದೇವಂತ ಏನು ನಮಗ ಅಕ್ಷರ ಗೊತ್ತಿಲ್ಲದೋದನ? ನಿನಗೆಲ್ಲ ಗೊತ್ತು ಕುಸೆ, ನೀನು ಅರ್ಥ ಮಾಡ್ಕೋಬೇಕು ಕಣಪ್ಪ. ಹಿಂಗೆ ಆಡಿದ್ರೆ ಸರಿಯದ್ದ?
ಹಂಗಲಕಲ್ಲ, ನಿನ್ನ ಕಳಿಸ್ಬಿಟ್ಟು ನಾವು ನೆಮ್ಮದಿಯಾಗಿದ್ದಾವೆ ಕುಸೆ. ಹೇಳ್ತೀಯಲ್ಲ ನೀನು, ನಿನ್ ಬಿಟ್ಟು ಇರೋ ಶಕ್ತಿ ನಮಗೂ ಇಲ್ಲಕಪ್ಪ. ಹಂಗ ಅನ್ಕೊಂಡು ನಮ್ಮ ಸ್ವಾರ್ಥಕ್ಕೆ ನಿನ್ನ ಇಲ್ಲಿ ಇರ್ಸ್ಕೊಳ್ಳೋದು ನ್ಯಾಯ ಅಲ್ಲಕಪ್ಪ. ಇಷ್ಟು ದೂರ ಗೊತ್ತಿದ್ದೋ ಗೊತ್ತಿಲ್ದನೆಯ ನಿನ್ನ ತಾಯಿನ ದೂರ ಮಾಡಿವಿ. ಇನ್ಮೇಲಾರು ನಿನ್ನ ನೆಮ್ಮದಿಯಾಗಿರು ಕುಸೆ. ಯಾಕಪ್ಪ ಹಿಂಗಾಡ್ತಾಯಿ?
ಇಲ್ಲಕವ, ನನಗಂತೂ ನೀನು ಬಿಟ್ಬಿಟ್ಟಿರಕ್ಕೆ ನಂಗೆ ಶಕ್ತಿ ಇಲ್ಲ ನನಗೆ. ನಿಂದ ಅಮ್ಮ ಅಂತ ನಾನು ಕಳಿಸ್ಬೇಡಿ. ನಾನು ಅಷ್ಟೊಂದು ಬಾರ್ಬಾಗಿದ್ದಾರೆ ನಿಮಗೆ. ನಿಮ್ಗೆ ಹಂಗೂ ನಾನು ದೂರ ಮಾಡಬೇಕು ಅಂದ್ರೆ ಒಂದು ತುಟ್ಟು ವೀಸಾ ಕೊಟ್ಬಿಡಿ, ನಾನು ಸತ್ತೋಯ್ತೀನಿ.
ಕುಸೆ, ಲೋ ಕುಸೆ, ಯಾಕ ಹಿಂಗೆ ಆಟ ಮಾಡಿದ್ರೆ ಅದದ? ಬಾಪ ಇಲ್ಲಿ.
ಅಯ್ಯೋ, ಏನಾಯ್ತು? ಏನು ಕತೆ ಇವಂದು?
ಅಯ್ಯೋ, ಇವನ್ನ ಇರಾಕಿಲ್ಲ ಕಂದ್ಬಿಡು ಇವನು. ಈ ಕೂಸು ನಮ್ಮ ಬಿಟ್ಟು ಇರಾಕಿಲ್ಲ ಕಮ್ಮಿ. ಈಗ ಏನಂತ ಹೇಳೋದು ಅವ್ರ್ಗ? ನನ್ಗಂತೂ ನಿಜವಾಗ್ಲೂ ತಲೆ ಕೆಟ್ಟು ಹೋಯ್ತು ಕಮ್ಮಿ. ಹಿಂಗೆ ಹತ್ಕೊಂಡು ಕುಂತವನಲ್ಲ, ಅಲ್ಲಿಂದ ಬಂದ್ಬಿಟ್ಟವನಲ್ಲ ಇವನು. ಇವನು ಇದ್ದಂಗೆ ಆಯ್ತು ನಮ್ಮ ಬಿಟ್ಬಿಟ್ಟು. ಏನು ಮಾಡೋದು ಈಗ? ಅವ್ರ ಕೂಟ ಏನಂತ ಹೇಳೋದು? ಪಾಪ ಅಲ್ಲಿ ಎಷ್ಟು ತಡ್ಕಾಡ್ತಾ ಇದ್ದಾರೋ ಏನೋ.
ಅವ್ರ್ಗ ಫೋನ್ ಮಾಡಿ ಮಾತಾಡಿ. ಇವನು ಹೇಳ್ದಂಗೆ ಕೇಳ್ದಂಗೆ ಬಂದವನ, ಪಾಪ ಎಲ್ಲೋದ್ರೋ ಏನೋ ಅಂತ ಅಲ್ಲಿ ಗಾಬರಿ ಆಗಿರ್ತಾರ. ಫೋನ್ ಮಾಡಿಲ್ಲ ಅವನ, ಪೂಸಿ ಮಾಡ್ಕೊಂಡು ನಾವು ಕರ್ಕೊಬತ್ತೀವಿ ಅಂದ್ಬಿಟ್ಟು ಹಂಗ ನೀನು ನೋಡದ ಏನಂದರು. ಸುಮ್ಮನಿರಿ, ಗಾಬರಿ ಆಗಬೇಡಿ, ಇಲ್ಲ ಅವನ ಕರ್ಕೊಂಡು ಸಮಾಧಾನ ಮಾಡ್ಕೊಂಡು ಕರ್ಕೊಬತ್ತೀವ ಅಂದ್ಬಿಟ್ಟು ಹಂಗನ್ನಿ ನೋಡುಮು.
ಹಾಂ, ಸರಿ ಕಮ್ಮಿ, ಆಯಿತು, ಮಾಡ್ತೀನಿ ಇರು. ಹಲೋ, ಹಲೋ, ಓ ಅಣ್ಣ, ನಾವು ಕೊಳ್ಳೇಗಾಲದಿಂದ ಅಣ್ಣ. ಯಾಕೆ ಫೋನ್ ಏನಾಗಿದೆ ನಿಮ್ಮದು? ಯಾಕೆ ಫೋನ್ ಎತ್ತುತ್ತೆ ಇಲ್ಲ ನೀವು? ಹೊಸಿ ಫೋನ್ ಮಾಡ್ತಿದ್ದೆ ನಾವು ಬೆಳಿಗ್ಗೆಯಿಂದ ಒಂದೇ ಸಮಕ್ಕೆ ಫೋನ್ ಮಾಡ್ತೇವೆ. ಅಯ್ಯೋ, ಸೈಲೆಂಟ್ ಆಗಿಬಿಟ್ಟಿತ್ತು, ನಾನು ನೋಡ್ಕೊಂಡಿದ್ದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಬಂದಿದ್ದ ಅವನು? ಹ್ಞೂಕಪ್ಪ, ಬಂದವನೇ. ಅಯ್ಯೋ, ನಾವು ಭಾಳ ಹೇಳಿದ್ವಿ, ಯಾಕೆ ಹಿಂಗೆ ಬಂದ ಏನು ಎಂತು ಅಂತ. ನಾನು ಇರಕ್ಕಿಲ್ಲ ಅಲ್ಲಿ, ನನಗೆ ನಿಮ್ಮ ಬಿಟ್ಬಿಟ್ಟು ಇರೋಕ್ಕಾಗಿಲ್ಲ ಅಂತ ಕುಂತವನೇ ಕಣಣ್ಣ. ನಾವು ಏನಣ್ಣ ಮಾಡೋದು? ಹ್ಞೂ, ಸರಿ ಸರಿ ಬಿಡಿ, ಆಯಿತು, ಬತ್ತೇವ್ನಿ ನಾನು. ಬತ್ತೇವ್ನಿ, ಇಲ್ಲೇ ಮೈಸೂರಲ್ಲಿ ಇವ್ನಿ, ಕೊಳ್ಳೇಗಾಲ ಬಸ್ ಹತ್ತೀವ್ನಿ. ಅವ್ನ ಅಲ್ಲೇ ಇರ್ಸ್ಕೊಳ್ಳಿ. ಓ, ಬರ್ತಾಯಿದ್ದೀರಿ ಅಣ್ಣ? ಅಯ್ಯೋ, ನಿಮ್ಮದು ಪಾಪ ತಿಂದು ಬರೀ ಸುತ್ತದೇ ಆಯ್ತಲ್ಲ. ನಾವೇ ನಾವೇ ಕರ್ಕೊಬರೋವಲ್ಲಪ್ಪ, ಇನ್ನೊಂದು 2 ದಿವಸ ಇರ್ಸ್ಕೊಂಡು. ಅಯ್ಯೋ, ನಾವು ಬೆಳಿಗ್ಗೆಯಿಂದ ನಿಮ್ಗೆ ಫೋನ್ ಮಾಡ್ತೇನೆ, ನೀವು ಎತ್ತಿಲ್ವಲ್ಲ.
ಅಲ್ಲಿದ್ದನೋ ಕಣೆ ಏನೋ ಕಣೆ ಅನ್ಕೊಂಡು ಮನೇಲಿ ಭಾಳ ಗಾಬರಿ ಆಗೋದ್ರು. ಅಲ್ಲಿ ಹೋಗಿದಾನೋ ಇಲ್ಲ ಬೇರೆ ತಕ್ಕ ಹೋಗಿದಾನೋ ಅಂತ. ಅದಕ್ಕೆ ಬತ್ತೇವಿ ನೋಡೋದು ಅನ್ಕೊಂಡು ಬತ್ತೀವಿ ತಡ್ರಿ, ಅಲ್ಲಿ ಬತ್ತೀನಿ ಮಾತಾಡ್ತೀನಿ. ಹಾಕೋರು ಬರ್ತಾ ಇದ್ದಾರಾ? ಇಲ್ಲ ಇಲ್ಲ, ಅವಳನ್ನ ಬರ್ಲಿ ಕರ್ಕ ಬರ್ಲಿಲ್ಲ, ನಾನೇ ಸುಮ್ಮನೆ ಎಲ್ಲ ಹತ್ಕೊಂಡು ಕರ್ಕೊಂಡು ನಿಂತ್ಕೊತಾಳೆ ಅಂದ್ಬಿಟ್ಟು ನಾನು ನಮ್ಮ ಮಳಿ ಮೈನು ಬತ್ತೇವಿ.
ಸರಿ ಕಣ, ಆಯಿತು ಬನ್ನಿ. ಹ್ಞೂ ಸರಿ ಕಣಪ್ಪ, ಬತ್ತಿದೀವಿ ಬಿಡಿ. ಅಯ್ಯೋ ಅಪ್ಪ ಆಯ್ಗಳು ಬರ ನೆಮ್ಮದಿ ಇಲ್ಲಕ್ಕ ತಾಕೋತಾಗೆ. ಇವ್ನು ಯಾಕೆ ಹಿಂಗೆ ಆಟ ಮಾಡೋ ನಿಂಗೆ? ಅವ್ರು ಅಳಿ ಮೈನುವ ಅವರು ಬರ್ತಾ ಇದಾರಂತ.
ಅಯ್ಯೋ, ಇವ್ನು ಇರಾಕಿಲ್ಲ ಕಣ್ಮರೆ ಅಲ್ಲಿ. ಅವ್ನ್ಗ ಇಲ್ಲಿದ್ದು ಇದು ಪಾಠ ಹಾಕ್ಬಿಟ್ಟು ಅಲ್ಲಿ ಒಂದಕ್ಕಿಲ್ಲ. ನಾವು ಹಂಗೆ ಅನ್ನಕದ್ದ ನೋಡು ಹೆಂಗಂತಾರ ಅನ್ಕೊಂಡು ಅವ್ರು ನಮ್ಮ ಮೇಲೆ ತಪ್ಪು ತಿಳ್ಕೊಳಕಿಲ್ವಾ?
ಅಯ್ಯೋ ಹಂಗನ್ನಕ್ಕದಮ್ಮಿ, ಇಲ್ಲಕ್ಕ ಸುಮ್ಕಿರು, ಹಂಗನ್ನಕ್ಕದ. ಈ ನನ್ನ ಮಗನ್ಗ ಇವ್ನಿಗೆ ಜ್ಞಾನ ಇಲ್ಲಕ್ಕ ಸುಮ್ಕಿರು. ಹಿಂಗೆ ಆಡಿದ್ರೆ ಹೆಂಗೆ ಮಾಡೋದು? ಅಲ್ಲ, ಪೊಲೀಸ್ನವರು ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಗವ್ರೆ ಅವ್ನ ಅಲ್ಲಿ ಕಳ್ಸಿಡ್ಬೇಕು ಅಂತ. ಈಗ ನೋಡಿದ್ರೆ ಇವ್ನು ಹಿಂಗೆ ಆಡಿದ್ರೆ ಏನು ಮಾಡೋದು ಒಂದು ಗೊತ್ತಾಯ್ತಾ ಇಲ್ಲ. ನೋಡಮ್ಮ ಸುಮ್ಕಿರು, ಅವ್ರು ಬರ್ತಾವ್ರಲ್ಲ, ಅವ್ರು ಏನಂದರು ಮಾತಾಡೋಕ್ಕಾಯ್ತದ.
ಅಲ್ಲ ಕಣ್ಮರೆಯ, ಇವನು ಇಲ್ಲೊಂದು 15 ಅಲ್ಲೊಂದು 15 ಇತ್ಕೊಂಡು ಹೋದ್ರ ನಮಗೂ ಬೇಜಾರಿಲ್ಲ, ಅವ್ರಿಗೂ ಬೇಜಾರಿಲ್ಲ. ಇವನು ಈ ಮಾತು ಕೇಳ್ದ ಹಿಂಗೆ ಆಡ್ತಾ ಕುಂತವನ.
ನೋಡು, ಅವ್ನು ಇಟ್ಟುಂಡಿದಾನ ಇಲ್ವೋ, ಹೋಗಿ ಇಟ್ಟು ಕೊಡೋಗು ಮೊದಲು, ಊಟ ಮಾಡಲಿ. ಓ ಕೊಡೋಗು ಊಟವ. ಬರಲಿ ಅಣ್ಣವ್ರು ಬರಲಿ, ಅದೇನು ಮಾತಾಡೋರು ಮಾತಾಡಲಿ. ನಾವಿನ್ನೇನು ಮಾಡಂಗಿದ್ದದು ಹೇಳ್ಬಿಡ್ತೀನಿ. ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಣ್ಣ, ಕರ್ಕೊಂಡೋಗಿ ನಿಮ್ಮ ಮಗನ ನಾವು ಬೇಡ ಅನ್ನಕ್ಕಿಲ್ಲ, ಇರ್ಸ್ಕೊಳ್ಳಿ ಅಂತ ಹೇಳ್ಬಿಡೋದು. ಇನ್ನೇನು ಮಾಡಂಗಿದ್ದು? ಈಗ ಪೊಲೀಸ್ನವ್ರಿಗೆ ಏನಾದ್ರು ಹೋಗಿ ತಿರ್ಗಾ ಇವ್ರು ಕರ್ಸ್ಕೊಂಡವ್ರ ಅಂತ ಏನಾದ್ರು ಇದು ಕೊಟ್ರೆ ನಮಗೆ ತೊಂದರೆ ಆಯ್ತದೆ ಕಮ್ಮಿ. ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ನಿಂತ್ಕೊಂಡಿಯಾ? ಅದಲ್ದೇ ಪಾಪ ಅದು ಯಾಕ 25 ವರ್ಷದಿಂದನೂ ಮಗನ ಅವನು ದೂರ ಮಾಡಿ ಇಲ್ಲಿ ಗಂಟ ಕಟ್ಕೊಂಡಿರೋ ಕರ್ಮ ಸಾಕಾಕಿಲ್ವಾ? ಇನ್ನೂ ಬೇರೆ ಕಟ್ಕೋಬೇಕು ಕರ್ಮವ ನಾವು.
ಏನೋ ಕಾಣೆಕಪ್ಪ, ಏನೋ ಕಾಣೆ. ನಮ್ಮ ಜೀವನದಲ್ಲಿ ನಡಿಬಾರ್ದು ನಡೀತಾ ಕೂತದ. ಏನು ಮಾಡಬೇಕು ಅಂತಲೇ ಗೊತ್ತೈತೆ ಇಲ್ಲ ನನಗಂತವ. ಆ ಕೂಸ ಬಿಟ್ಬಿಟ್ಟಿರೋಕ್ಕೂ ಹಾಕಿಲ್ಲ, ಇಲ್ಲ ಇರ್ಸ್ಕೊಳಕ್ಕೂ ಹಾಕಿಲ್ಲ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಯಾರಿಗೂ ಬರಬಾರ್ದು.
ಆಯಿತು ಸುಮ್ಮನೆ ಮೈ, ಹೋಗ ಮೇಲೆ ಇಟ್ಟು ಕೊಡೋಗ ವೇದಂಗೆ ಉಂಡಿದನ್ನು ನೋಡೋಗು, ಕೇಳೋಗು ಮೊದಲು, ವಾಟಕೇನಾರು ಕೊಡೋಗು ಒಂಚೂರ.
ಹ್ಞೂ ಸರಿ ಆಯಿತು.
ನೋಡು, ಅವ್ನ ಮುಂದ್ಗಡೆ ಅವ್ನು ಪ್ರೀತಿ ತೋರ್ಬೇಡ ನೀನು, ಬೇಕಾ ಬಿಟ್ಟಿಯಾಗಿ ನೋಡ್ಕೊ. ನೀನು ಪ್ರೀತಿಯಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡಿದ್ರ ಅವ್ನು ಇನ್ನು ಇಲ್ಲಿಂದ ಒಯ್ಕಿಲ್ಲ. ಕಂಡ್ರೆ ಹಂಗೆ ಆಡು, ಆಗ್ಲಾರ ಕಡ್ದೋದನ್ನ ನೋಡದ.
ಹ್ಞೂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.